ನಮಸ್ಕಾರ, ಮತ್ತೊಮ್ಮೆ ಈ ವಾರದ ನೋಟದಲ್ಲಿ ಮಾತಾಡಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಬಡತನ, ಹಸಿವು ಬಹಳ ಚರ್ಚೆಯಲ್ಲಿದೆ. ಇದು ಪ್ರತಿಯೊಬ್ಬರಿಗೂ ಬಡತನ ಅಂದರೆ ಇಷ್ಟ. ಪ್ರತಿಯೊಬ್ಬ ರಾಜಕಾರಣಿಗೂ ಬಡತನ ಅಂದರೆ ತುಂಬ ಇಷ್ಟ. ಯಾಕೆಂತಂದರೆ ಅದರ ಆಧಾರದಲ್ಲಿ ನೋಡಿ, 10 ವರ್ಷಗಳಿಂದ ಎಷ್ಟಿತ್ತು ಬಡತನ, ನಾವು ಬಂದ್ಮೇಲೆ ಕಡಿಮೆ ಮಾಡಿದ್ವಿ ಅನ್ನುವಂತಹ ಒಂದು ರಾಜಕಾರಣ ಮಾಡೋದಕ್ಕೋಸ್ಕರ ಅದು ಬಳಕಂತಾರೆ ಹೊರತಾಗಿ ಯಾರಿಗೂ ನಿಜವಾಗ್ಲೂ ಬಡತನ ನಿರ್ಮೂಲನ, ಹಸಿವಿನ ಸಂಕಟ ಕಡಿಮೆ ಮಾಡೋದ್ರ ಬಗ್ಗೆ ಹೋಲಿಸ್ಟಿಕ್ ಅಪ್ರೋಚ್ ಅಂತಲ್ಲ, ಒಂದು ನಿಜವಾದ ಕಾಳಜಿ ಅಂತೂ ಕಂಡಿದ್ದು ಬಹಳ ಕಡಿಮೆ. ಎಲ್ಲೋ ಅಪವಾದಗಳಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದೇ ರೀತಿ ಮೋದಿ ನೇತೃತ್ವದ NDA ಸರ್ಕಾರ, ಯಾಕಂದ್ರೆ ಅಲ್ಪ ಬಹುಮತ ಇದೆ BJPಗೆ, NDA ಸರ್ಕಾರದಲ್ಲಿ ಇರುವಂತಹ ಮುಖ್ಯ ಪಕ್ಷವಾದಂಥ BJPಯ ಮುಖಂಡರು, ರಾಜಕಾರಣಿಗಳು ಅವರು ಸತತವಾಗಿ ಕಳೆದ ಕೆಲವೊಂದು ಹೇಳ್ತಾರೆ ಅಂದ್ರೆ 10 ವರ್ಷಗಳಲ್ಲಿ ನಾವು 2011-12ಕ್ಕೆ ಹೋಲಿಸಿದ್ರೆ 2022-23 ಅವಧಿಯಲ್ಲಿ ಸುಮಾರು 25 ಕೋಟಿ ಜನಸಂಖ್ಯೆಯನ್ನು ಬಡತನದಿಂದ ಹೊರಗೆ ತಂದಿದ್ದೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು NSSO ಅಥವಾ ಇನ್ಯಾವುದಾದ್ರು ವರ್ಲ್ಡ್ ಬ್ಯಾಂಕ್ನ ಕೆಲವು ಅಂಕಿ ಅಂಶಗಳು ಕೊಡ್ತಾ ಇದ್ದಾರೆ. NSSO ಅಂದ್ರೆ ನ್ಯಾಷನಲ್ ಸರ್ವೆ ಸ್ಯಾಂಪಲ್ ಆಫೀಸ್ ಅಂತ ಏನಿದೆ, ಅದೇ ಬಹುಮುಖ್ಯವಾಗಿ ದತ್ತಾಂಶಗಳನ್ನು ಸಂಗ್ರಹಿಸುತ್ತದೆ. ಅದು ರಾಜ್ಯಾದ್ಯಂತ, ದೇಶಾದ್ಯಂತ ಸರ್ವೆ ಮಾಡಿಬಿಟ್ಟು ದತ್ತಾಂಶವನ್ನು ಸಂಗ್ರಹಿಸುವಂತ NSSO ಬಗ್ಗೆ ಕೋಟ್ ಮಾಡ್ತಾರೆ. ಅದೇ ರೀತಿ ಇನ್ನು ಅನೇಕ ರೀತಿಯ ತಮ್ಮದೇ ಆದ ರೀತಿಯಲ್ಲಿ ಕೆಲವೇ ಆದಂಥ ತಮ್ಮದೇ ಆದಂಥ ಒಂದು ಸಮೀಕ್ಷೆ ಕೂಡ ಮಾಡೋದನ್ನು ನೋಡ್ತಾ ಇದ್ವಿ. ಇಲ್ಲಿ ಪ್ರಶ್ನೆ ಇರುವಂಥದ್ದು 25 ಕೋಟಿ ಜನಸಂಖ್ಯೆ ಬಡತನ ಕಡಿಮೆ ಆಗಿದೆಯೋ ಇಲ್ವೋ ಅನ್ನೋ ಚರ್ಚೆಗೆ ಆಮೇಲೆ ಹೋಗೋಣ. ಇಲ್ಲಿ ಪ್ರಶ್ನೆ ಇರುವಂಥದ್ದು, ಯಾವುದೇ ಸರ್ಕಾರ ಏನು ಹೇಳುತ್ತೋ ಅದು ತನ್ನ ವಿಶ್ವಾಸಾರ್ಹತೆ ಉಳಿಸ್ಕೊಂಡಿದೆ ಅನ್ನೋದು ಬಹಳ ಮುಖ್ಯ. ಕ್ರೆಡಿಬಿಲಿಟಿ ಬಹಳ ಮುಖ್ಯ ಆಗುತ್ತೆ. ಆದರೆ ಮೋದಿ ನೇತೃತ್ವದ BJP ಸರ್ಕಾರದ ಬಳಿ ಆ ಕ್ರೆಡಿಬಿಲಿಟಿ ಇಲ್ಲ. ಅದು ಬಹಳ ಮುಖ್ಯವಾದಂಥ ಆ ಪ್ರಶ್ನೆ ಅವ್ರಿಗೆ ಇರ್ಬೇಕಂತದ್ದು. ನೀವು ಕ್ರೆಡಿಬಿಲಿಟಿ ಕಳ್ಕೊಂಡ ನಂತರ ನೀವು ಏನೇ ಹೇಳಿದ್ರು ಸಹ ಅದಕ್ಕೆ ಆ ಆ ನಂಬಿಕೆಗೆ ಅರ್ಹವಾಗಿರುವುದಿಲ್ಲ ಎನ್ನುವುದೇ ನಮ್ಮೆಲ್ಲರ ಪ್ರಶ್ನೆ. ಯಾಕಂದ್ರೆ ಅನೇಕ ವಿಷಯಗಳ ಬಗ್ಗೆ ನಾವು ಹೇಳ್ಬೋದು. ಕೋವಿಡ್ ಸಂದರ್ಭದಲ್ಲಿ ಸತ್ತಂತಹ ಜನಸಂಖ್ಯೆಯನ್ನು ಅವ್ರು ಕಡಿಮೆ ಹೇಳಿದ್ರು, ಆದ್ರೆ 10 ಪಟ್ಟು ಜಾಸ್ತಿ ಜನಸಂಖ್ಯೆ ಸತ್ತಿರೋದನ್ನು ನೋಡ್ತಾ ಇದೀವಿ. ಇಂಥ ಅನೇಕ ಉದಾಹರಣೆಗಳಿದ್ದಾವೆ. ಹೀಗಾಗಿ ಇವರು 25 ಕೋಟಿ ಜನಸಂಖ್ಯೆ ಕಡಿಮೆ ಆಗಿದೆ, ಹೊರಗೆ ಬಂದಿದ್ದಾರೆ ಅನ್ನೋದನ್ನು ಕೂಡ ನಾವು ಅನುಮಾನದಿಂದ ನೋಡ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಪ್ರಶ್ನೆ ಇರುವಂತದ್ದು ಹೇಗೆ ಕಡಿಮೆ ಆದ್ರು, ನಾವು ಅದಕ್ಕೆ ಅವರು ಉತ್ತರ ಕೊಡ್ತಾ ಇಲ್ಲ. ಯಾವ ರೀತಿಯಾಗಿ 25 ಕೋಟಿ ಜನಸಂಖ್ಯೆಯನ್ನು ನೀವು ಹೊರಗೆ ತಗೊಂಬಂದ್ರೆ, ಯಾಕಂದ್ರೆ ಇವತ್ತಿಗೂ 80 ಕೋಟಿ ಜನಸಂಖ್ಯೆ ಪಡಿತರವನ್ನ ನೆಚ್ಚಿಕೊಂಡು ಬದುಕ್ತಾ ಇದೆ. ಅಂದ್ರೆ ಬಿಲೋ ಪಾವರ್ಟಿನಲ್ಲಿ ಇರುವಂತಹ 80 ಕೋಟಿ ಜನಸಂಖ್ಯೆ ಇದೆ, ನ್ಯಾಯಬೆಲೆ ಅಂಗಡಿಯಿಂದ ಪಡಿತರವನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಿದ್ಮೇಲೆ ಇವರು ಬಡತನವನ್ನ ಯಾವ ರೀತಿ ಅಳಿತಾರೆ, ಬಡತನವನ್ನು ನಿರ್ಧರಿಸುವ ಮಾನದಂಡಗಳೇನು, ಬಡತನವನ್ನು ಅಳೆಯುವ ಮಾನದಂಡಗಳೇನು ಅಂತ ಪ್ರಶ್ನೆ ಬರುತ್ತೆ. ಯಾಕೆಂತಂದ್ರೆ ಭಾರತ ಸಂದರ್ಭದಲ್ಲಿ ಏನು NSSO ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಈ ದತ್ತಾಂಶವನ್ನು ಸಂಗ್ರಹಿಸ್ತಾರೆ, ಅವರು ಇಲ್ಲಿ ಆದಾಯವನ್ನು ಮಾನದಂಡವಾಗಿ ಬಳಸೋದಿಲ್ಲ. ಅಂದ್ರೆ ಒಬ್ಬ ವ್ಯಕ್ತಿಗೆ ಆದಾಯ ಎಷ್ಟಿದೆ ಎನ್ನುವುದನ್ನು ಮಾನದಂಡವಾಗಿ ಬಳಸೋದಿಲ್ಲ. ಅಥವಾ ಆ ವ್ಯಕ್ತಿಯ ಶಿಕ್ಷಣಕ್ಕೆ ತಕ್ಕಂತೆ ಆದಾಯ ಇದೆಯೋ ಅಥವಾ ಶಿಕ್ಷಣಕ್ಕೆ ತಕ್ಕಂತೆ ಅವರಿಗೆ ಉದ್ಯೋಗವಿದೆ ಎನ್ನುವುದನ್ನು ಕೂಡ ಅವರು ಮಾನದಂಡವಾಗಿ ನೋಡೋದಿಲ್ಲ. ಅಥವಾ ಅವರು ತೆಗೆದುಕೊಳ್ಳುವಂಥ ಪೌಷ್ಟಿಕಾಂಶ, ಆಹಾರದ ಪೌಷ್ಟಿಕಾಂಶವೂ ಸಹ ಇಲ್ಲಿ ಬಡತನದ ಅಳೆಯುವ ಅಳತೆಯಲ್ಲಿ ಮೌಲ್ಯಮಾಪನದಲ್ಲಿ ಮಾನದಂಡವಾಗಿ ಬಳಕೆ ಆಗುವುದಿಲ್ಲ. ಉದಾಹರಣೆಗೆ ಕಟ್ಟಡ ಕಾರ್ಮಿಕರು ಏನ್ ಕೆಲಸ ಮಾಡ್ತಾರೆ, ಅವ್ರ ದಿನಕ್ಕೆ ಇವತ್ತು 600 ರೂಪಾಯಿ ಕೊಡ್ತಾ ಇದ್ದಾರೆ ಅಂತಂದ್ರೆ ಅವರನ್ನ ಇವರು ಬಡತನ ರೇಖೆಯಿಂದ ಹೊರಗಿದೆ ಅಂತ ಹೇಳ್ಬಿಡ್ತಾರೆ. ಯಾಕಂದ್ರೆ ಹೇಳ್ಬಿಡ್ತಾರೆ. ಆದ್ರೆ ಆ ಕಟ್ಟಡ ಕಾರ್ಮಿಕರಿಗೆ ದಿನಕ್ಕೆ ಪ್ರತಿ ಮಧ್ಯಾಹ್ನ 2000 ಕಿಲೋ ಕ್ಯಾಲರೀಸ್ ಊಟ ಬೇಕಾಗುತ್ತೆ, ರಾತ್ರಿ ಹತ್ತತ್ರ 1500 ಕಿಲೋ ಕ್ಯಾಲರಿ ಊಟ ಬೇಕಾಗುತ್ತೆ. ಆದ್ರೆ ಅವ್ರಿಗೆ ದೊರಕ್ತಾ ಇಲ್ಲ ಅಂತಂದ್ರೆ ಅವ್ರು ಹಸಿವಿನಿಂದ ನರಳ್ತಾ ಇದಾರೆ ಅನ್ನೋದು ಅರ್ಥ ಆಗುತ್ತೆ. ಆದ್ರೆ ಯಾವುದೇ ರೀತಿಯ ಮೌಲ್ಯ ಅಳತೆ ಮಾಡುವಂತಹ ಸಂಸ್ಥೆಗಳು ಇದೆಲ್ಲವನ್ನು ಪೌಷ್ಟಿಕತೆ ಆಗ್ಲಿ, ಹಸಿವನ್ನಾಗ್ಲಿ, ಊಟವನ್ನಾಗ್ಲಿ ಮಾನದಂಡವಾಗಿ ಬಳಸೋದಿಲ್ಲ. ಇದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಈಗಾಗಲೇ ಹೇಳ್ದಂಗೆ ಇವರು ಖರ್ಚು ವೆಚ್ಚವನ್ನ ಮಾನದಂಡವಾಗಿ ಬಳಸ್ತಾರೆ, ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಅನ್ನ ಮಾನದಂಡವಾಗಿ ಬಳಸ್ತಾರೆ. ಇವರೆಲ್ಲಿಯೂ ಇನ್ಕಮ್ನ ಮಾನದಂಡವಾಗಿ ಬಳಸೋದಿಲ್ಲ. ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಅಂದ್ರೆ ಖರ್ಚು ಮತ್ತು ವೆಚ್ಚವನ್ನ ಆಧರಿಸ್ಬಿಟ್ಟು ಮಾನದಂಡವಾಗಿ ಬಳಸ್ತಾರೆ. ಹೀಗಾಗಿ ಅನೇಕ ಇದು ಬಹಳ ಹಾದಿ ತಪ್ಪಿಸುವಂತಹ ರೀತಿಯ ಮೌಲ್ಯಮಾಪನವಾಗಿರುವಂಥದ್ದನ್ನು ಹೇಳ್ಬೋದಾಗಿದೆ. ಯಾಕಂತಂದ್ರೆ ನೀವು ಖರ್ಚು ವೆಚ್ಚವು ನೇರವಾಗಿ ಹಣದುಬ್ಬರ ಜೊತೆಗೆ ಸಂಬಂಧ ಇರುತ್ತೆ, ನೇರವಾದ ಸಂಬಂಧ ಇರುತ್ತೆ, ಅಂದ್ರೆ ಇನ್ಫ್ಲೇಷನ್ ಜೊತೆ ನೇರ ಸಂಬಂಧ ಇರುತ್ತೆ. ಉದಾಹರಣೆಗೆ 10 ವರ್ಷಗಳ ಹಿಂದೆ ನನ್ನ ಆದಾಯ 15,000 ಇದ್ದು ನನ್ನ ಖರ್ಚು ಪ್ರತಿದಿನದ ಒಬ್ಬ ವ್ಯಕ್ತಿಯ ಖರ್ಚು ದಿನಕ್ಕೆ 150 ರೂಪಾಯಿ ಇತ್ತು ಅಂತಂದ್ರೆ 10 ವರ್ಷಗಳ ನಂತರ ನನ್ನ ಆದಾಯ 15,000 ಇರುತ್ತೆ, ಏನು ಬದಲಾಗಿರೋದಿಲ್ಲ, ಹೆಚ್ಚಾಗಿರೋದಿಲ್ಲ. ಆದ್ರೆ ನನ್ನ ವೆಚ್ಚ 150 ರೂಪಾಯಿಂದ 300 ರೂಪಾಯಿಗೆ ಹೆಚ್ಚಾಗಿರುತ್ತೆ. ಹಾಗಾಗಿ ನಾನು ಬಡತನದಿಂದ ನಾನೇನು ಹೊರಗೆ ಬಂದಿರೋದಿಲ್ಲ. ಆದ್ರೆ ಈ ಸರ್ಕಾರದ ಅಳವಡಿಸಿಕೊಂಡಿರುವಂತಹ ಈ ಮೌಲ್ಯಮಾಪನ ಮಾನದಂಡಗಳಿದಾವೆ, ಇದರ ಪ್ರಕಾರ 10 ವರ್ಷಗಳಲ್ಲಿ 150 ರೂಪಾಯಿ ಖರ್ಚು ಮಾಡ್ತಿದ್ದಂತ, 10 ವರ್ಷಗಳಿಂದ ಖರ್ಚು ಮಾಡ್ತಿದ್ದಂತ ವ್ಯಕ್ತಿ 10 ವರ್ಷಗಳ ನಂತರ 300 ರೂಪಾಯಿ ಖರ್ಚು ಮಾಡ್ತಿದ್ದಾನೆ ಅಂತಂದ್ರೆ ಅವರು ಬಡತನದಿಂದ, ಅವನು ಅಥವಾ ಅವಳು ಬಡತನದಿಂದ ಹೊರಗಿದ್ದಾರೆ ಅಂತ ಹೇಳ್ಬಿಟ್ಟು ನಿರ್ಣಯ ಮಾಡ್ಬಿಡುತ್ತೆ. ಯಾಕಂದ್ರೆ ವೆಚ್ಚ ಜಾಸ್ತಿ ಮಾಡ್ತಿದ್ದಾರೆ ಅಂದ್ರೆ ಬಡತನದಿಂದ ಹೊರಗಿದ್ದಾರೆ ಅಂತ ಅರ್ಥ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನನ್ನ ಆದಾಯ ಅದೇ ರೀತಿ ಇರುತ್ತೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ. ಮತ್ತು ನಾನು ಊಟ ಏನು ಎರಡು ಹೊತ್ತು ಊಟ ಮಾಡ್ತಾ ಇದ್ದೆ, 10 ವರ್ಷಗಳ ನಂತರ ನನ್ನ ಆದಾಯ ಹೆಚ್ಚಳಿಕೆ ಆಗಿಲ್ಲದೆ ಇರೋದ್ರಿಂದ ನಾನು ಒಂದು ಹೊತ್ತು ಊಟ ಮಾಡ್ತಾ ಇದ್ದೀನಿ, ಆದ್ರೆ ವೆಚ್ಚ ಹೆಚ್ಚಾಗಿರೋದು because of the inflation ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಎನ್ನುವುದನ್ನು ಕೂಡ ಅದು ಪರಿಗಣನೆಗೆ ತಗೊಳ್ಳೋದಿಲ್ಲ. ಆದ್ರೆ ಹಣದುಬ್ಬರವನ್ನು ಪರಿಗಣನೆಗೆ ತಗೊಳ್ಳೋದಿಲ್ಲ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಪರಿಗಣನೆಗೆ ತಗೊಳ್ಳೋದಿಲ್ಲ, ಮತ್ತು ನನ್ನ ಆದಾಯಗಳು ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಆದಾಯವನ್ನು ಕೂಡ ಅದು ಪರಿಗಣನೆಗೆ ತಗೊಳ್ಳದೇನೆ ವೆಚ್ಚವನ್ನು ಆಧರಿಸಿ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ನ ಆಧರಿಸ್ಬಿಟ್ಟು ಮಾತ್ರ ಇದು ಬಡತನ ರೇಖೆಯನ್ನು ನಿರ್ಧರಿಸುತ್ತೆ. ಇದು ಬಹಳ ಹಾದಿ ತಪ್ಪಿಸುವಂತಹ ಮತ್ತು ಸಂಪೂರ್ಣವಾಗಿ ನಮ್ಮೆಲ್ಲರನ್ನು ಕಗ್ಗತ್ತಲಲ್ಲಿ, ಅಂದ್ರೆ ಒಂದು ರೀತಿಯಲ್ಲಿ ನಮ್ಮನ್ನ ಒಂದು ಕತ್ತಲಲ್ಲಿ ಇಡುವಂತಹ ಒಂದು ಒಂದು ಮಾಹಿತಿ ಆಗುತ್ತೆ. ಇದು ಮುಂದಿನ ದಿನಗಳಲ್ಲಿ ಸರ್ಕಾರದ ಕಲ್ಯಾಣ ಯೋಜನೆ ರೂಪಿಸೋದಕ್ಕೂ ಕೂಡ ಇದು ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಬಡತನ ಕೇವಲ 3 ಕೋಟಿ ಜನಸಂಖ್ಯೆ ಬಡತನದಲ್ಲಿದೆ ಅಂತ ಅಂದ್ಬಿಟ್ರೆ ನೀವು ಕಲ್ಯಾಣ ಯೋಜನೆ ರೂಪಿಸಕ್ಕೆ ಹೋಗೋದಿಲ್ಲ. ಆದ್ರೆ ನಿಜ ಅರ್ಥದಲ್ಲಿ 25 ಕೋಟಿ 30 ಕೋಟಿ ಜನಸಂಖ್ಯೆ ಬಡತನದಲ್ಲಿರುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಇಲ್ಲಿ ಇವರು ಬಡತನ ರೇಖೆ ಅಳೆಯೋದಕ್ಕೆ ಯಾವ ಮಾನದಂಡವನ್ನು ಬಳಸ್ತಾರೆ ಅಂತ ಅಂತಂದ್ರೆ, ಇವರು ಬಡತನ ರೇಖೆ ಅಳೆಯೋದಕ್ಕೆ ಇವತ್ತಿಗೂ ಸಹ 2005ರ ತೆಂಡೂಲ್ಕರ್ ಸಮಿತಿಯ ಮಾನದಂಡವನ್ನ ಅವ್ರು ತೆಂಡೂಲ್ಕರ್ ಸಮಿತಿ ಮಾನದಂಡವನ್ನು ಅವರು ಪರಿಗಣನೆ 2000 ಅಂದ್ರೆ ಸುಮಾರು 20 ವರ್ಷಗಳ ಹಿಂದಿನ ತೆಂಡೂಲ್ಕರ್ ಸಮಿತಿಯನ್ನು ಒಂದು ಮಾನದಂಡ ಕೊಟ್ಟಿತ್ತು, ಬಡತನ ರೇಖೆಯನ್ನು ಅಳೆಯೋದಕ್ಕೆ, ಪಾವರ್ಟಿ ಲೈನ್ ಅಳೆಯೋದಕ್ಕೆ ಬಡತನ ರೇಖೆ ಕೊಟ್ಟಿತ್ತು, ಅದನ್ನೇ ಬಳಸ್ತಾ ಇದ್ದಾರೆ. ಆ 2005ರ ಬಡತನ ರೇಖೆ ಯಾವ ತರ ಇದೆ ಅಂತಂದ್ರೆ, ಗ್ರಾಮೀಣ ಭಾಗದಲ್ಲಿ ಪ್ರತಿ ವ್ಯಕ್ತಿ ತಿಂಗಳಿಗೆ ಬದುಕಲಿಕ್ಕೆ ಬಡತನ ರೇಖೆಯಿಂದ ಹೊರಗೆ ಬರೋದಕ್ಕೆ 447 ರೂಪಾಯಿ ಬೇಕಾಗುತ್ತೆ ಮತ್ತು ನಗರ ಭಾಗದಲ್ಲಿ 579 ರೂಪಾಯಿ ಬೇಕಾಗುತ್ತೆ ಪ್ರತಿ ವ್ಯಕ್ತಿಗೆ ಪ್ರತಿ ತಿಂಗಳಿಗೆ. ಒಂದ್ ವೇಳೆ 580 ರೂಪಾಯಿ ಗಳಿಸ್ಬಿಟ್ರೆ ನಗರ ಭಾಗದಲ್ಲಿ ಪ್ರತಿ ತಿಂಗಳಿಗೆ ಅವ್ರು ಬಡತನ ರೇಖೆಗಿಂತ ಮೇಲಿರ್ತಾರೆ. ಗ್ರಾಮೀಣ ಭಾಗದಲ್ಲಿ 448 ರೂಪಾಯಿ ಗಳಿಸ್ಬಿಟ್ರೆ ಅವರು ಬಡತನ ರೇಖೆಯಿಂದ ಮೇಲಿರ್ತಾರೆ. ಅಥವಾ ಅವರು ಒಂದು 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 ಕಕ್ಕಸ್ಖಾನೆ ಒಂದು ಅಥವಾ ಒಂದು ಲ್ಯಾಬೊರೇಟರಿ ಕಟ್ಸ್ಕೊಂಡ್ಬಿಟ್ರೆ ಅವ್ರು ಬಡತನ ರೇಖೆಯಿಂದ ಹೊರಗಿದ್ಬಿಡ್ತಾರೆ. ಅದು ಅವ್ರ ತಿಂಗಳಿಗೆ ಒಂದು ಮೊಟ್ಟೆ ತಿಂದ್ಬಿಟ್ರೆ ಅವ್ರು ಬಡತನ ರೇಖೆಯಿಂದ ಹೊರಗೆ ಬಂದ್ಬಿಡ್ತಾರೆ. ಈ ತರಹದ ಒಂದು ಮಾನದಂಡವನ್ನ ತೆಂಡೂಲ್ಕರ್ ಸಮಿತಿ ಕೊಟ್ಟಿದ್ರು. ಮತ್ತು ತೆಂಡೂಲ್ಕರ್ ಸಮಿತಿಯ ರೆಫರೆನ್ಸ್ ಪ್ರಕಾರ ಆಗ 2005ರಲ್ಲಿ 21.9% ಜನಸಂಖ್ಯೆ ಬಡತನದಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದ್ರೆ 2011 ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, 447 ರೂಪಾಯಿ ಗ್ರಾಮೀಣ ಭಾಗದಲ್ಲಿ ಮತ್ತೆ 579 ರೂಪಾಯಿ ನಗರ ಭಾಗದಲ್ಲಿ ಪ್ರತಿ ತಿಂಗಳಿಗೆ ಅವನ ಒಬ್ಬ ವ್ಯಕ್ತಿಗೆ ಗಳಿಸ್ಬಿಟ್ರೆ ಅವ್ರು ಬಡತನ ರೇಖೆಗಿಂತ ಹೆಚ್ಚು ಹೊರಗೆ ಬರ್ತಾರೆ ಅಂತಂದ್ರೆ ಇದು ಎಷ್ಟು ಅಸಹಜ, ಎಷ್ಟು ಅಮಾನವೀಯ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು 2011-12ರಲ್ಲಿ ಏನ್ ಮಾಡಿದ್ರು, ಹಣದುಬ್ಬರ ಜಾಸ್ತಿ ಹೆಚ್ಚಿಗೆ ಆಗಿರೋದ್ರಿಂದ ಹಣದುಬ್ಬರವನ್ನು ಪರಿಗಣಿಸ್ಬಿಟ್ಟು ಈ ಬಡತನ ರೇಖೆಯನ್ನ ಮೆಜರ್ ಮಾಡುವುದನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ತಾರೆ. ಅಂದ್ರೆ ತೆಂಡೂಲ್ಕರ್ ಸಮಿತಿಯ ಶಿಫಾರಸುಗಳನ್ನೇ ಮುಂದಿಟ್ಕೊಂಡು ಹಣದುಬ್ಬರವನ್ನು ಅಡ್ಜಸ್ಟ್ ಮಾಡ್ಬಿಟ್ಟು ಅಡ್ಜಸ್ಟ್ ಮಾಡಿದ ನಂತರ 2011-12ರಲ್ಲಿ ಗ್ರಾಮೀಣ ಭಾಗದಲ್ಲಿ ಪ್ರತಿ ವ್ಯಕ್ತಿಗೆ ಪ್ರತಿ ದಿನಕ್ಕೆ 27 ರೂಪಾಯಿ, ಅಂದ್ರೆ ಪ್ರತಿ ತಿಂಗಳಿಗೆ ಪ್ರತಿ ವ್ಯಕ್ತಿಗೆ 837 ರೂಪಾಯಿ, ಅಥವಾ 5 ಜನ ಕುಟುಂಬದ ಸದಸ್ಯರಿಗೆ ಪ್ರತಿ ತಿಂಗಳಿಗೆ 4185 ರೂಪಾಯಿ ಆದಾಯವಿದ್ರೆ ಅವ್ರು ಬಡತನ ರೇಖೆಗಿಂತ ಮೇಲಿದ್ದಾರೆ ಅಂತ ಅರ್ಥ ಆಗುತ್ತೆ. ಮತ್ತು ನಗರ ಭಾಗದಲ್ಲಿ ಪ್ರತಿದಿನ ಪ್ರತಿ ವ್ಯಕ್ತಿಗೆ 33 ರೂಪಾಯಿ, ಪ್ರತಿ ತಿಂಗಳಿಗೆ 1023 ರೂಪಾಯಿ ಪ್ರತಿ ವ್ಯಕ್ತಿಗೆ, ಅಥವಾ 5 ಜನರ ಕುಟುಂಬದಲ್ಲಿ ಪ್ರತಿ ತಿಂಗಳಿಗೆ 5115 ರೂಪಾಯಿ ಆದಾಯ ಇದ್ರೆ ಅವ್ರು ಬಡತನ ರೇಖೆಗಿಂತ ಹೊರಗಿದ್ದಾರೆ ಅಂತ ಹೇಳ್ಬಿಟ್ಟು ಪರಿಗಣಿಸಲ್ಪಡ್ತಾರೆ. ನೀವು ಊಹಿಸಿ, 5 ಜನರ ಒಂದು ಕುಟುಂಬ ಪ್ರತಿ ತಿಂಗಳಿಗೆ 5115 ರೂಪಾಯಿಯನ್ನ ಗಳಿಸ್ಬಿಟ್ರೆ 2011ರಲ್ಲಿ ತಗೊಳ್ಳೋಣ, 11ರಲ್ಲಿ ಅಕ್ಕಿ ರೇಟ್ ಎಷ್ಟಿತ್ತು, ಬೇಳೆ ರೇಟ್ ಎಷ್ಟಿತ್ತು, ಎಣ್ಣೆ ರೇಟ್ ಎಷ್ಟಿತ್ತು, ಮೊಟ್ಟೆ ರೇಟ್ ಎಷ್ಟಿತ್ತು ಎನ್ನುವುದನ್ನು ನಾವು ಪರಿಗಣಿಸಿದಾಗ 5,000 ರೂಪಾಯಿಯನ್ನ 5 ಕುಟುಂಬದ ಸದಸ್ಯರು ಅಲ್ಲಿ ಗಳಿಸ್ಬಿಟ್ರೆ ಅವ್ರು ಬಡತನ ರೇಖೆಯಿಂದ ಹೊರಗಿದೆ ಅಂತ ಹೇಳ್ಬಿಟ್ಟು ಪರಿಗಣಿಸುವಂತಹ ಒಂದು ಸಮಿತಿ ಇದೆ. ಅದನ್ನೇ ಅವ್ರು ಮಾನದಂಡವಾಗಿ ಬಳಸ್ಬಿಟ್ಟು ನಾವು 25 ಕೋಟಿ ಜನಸಂಖ್ಯೆಯನ್ನು ಬಡತನದಿಂದ ಹೊರಗೆ ತಂದಿದ್ದೀವಿ ಅಂತಂದ್ರೆ ಇದಕ್ಕಿಂತ ಸುಳ್ಳು ಮತ್ತು ಮೋಸ ಯಾವುದು ಇರ್ಲಿಕ್ಕಿಲ್ಲ ಅನ್ನೋದನ್ನ ನಿಮಗೂ ಗೊತ್ತಾಗುತ್ತೆ, ಎಲ್ಲರಿಗೂ ಗೊತ್ತಾಗುವಂಥದ್ದು ವಿಷಯ. ಆದ್ರೆ ಮತ್ತೆ ಮತ್ತೆ ಹೇಳ್ಬೇಕಾಗಿರುವಂತದ್ದು, ಇವರು ಬಡತನ ರೇಖೆಯನ್ನು ಅಳೆಯುವಾಗ ಇವರು ಎಲ್ಲಿಯೂ ಪೌಷ್ಟಿಕಾಂಶವನ್ನು ಪರಿಗಣಿಸೋದಿಲ್ಲ. ಅಂದ್ರೆ ಪೌಷ್ಟಿಕಾಂಶವನ್ನು ತಿನ್ಬೇಕಾಗಿಲ್ಲ, ನೀವು ಪೌಷ್ಟಿಕಾಂಶವನ್ನು ತಿನ್ಬಿಟ್ರೆ ನೀವು ಬಡತನ ರೇಖೆಗಿಂತ ಹೊರಗೆ ಬಂದ್ಬಿಡ್ತೀರಿ. ಅಂದ್ರೆ ಮೊಟ್ಟೆ ತಿನ್ಬಿಟ್ರೆ you are above the poverty line, ಅಥವಾ ಒಂದು ತಿಂಗಳಿಗೆ ಒಂದು ಚಿಕನ್ ಅಥವಾ ಮಟನ್ ತಿನ್ಬಿಟ್ರೆ ಅಬೋವ್ the poverty line ಆಗ್ಬಿಡ್ತಾರೆ ಅಂತಂದ್ರೆ ಇವ್ರು ಯಾವ ಅಮಾನವೀಯ ನೆಲೆಯಲ್ಲಿ ಬಡತನ ರೇಖೆಯನ್ನು ಗುರುತಿಸ್ತಾರೆ ಅಂತ ಹೇಳ್ಬೇಕಾಗತ್ತೆ. ಮತ್ತೆ 2011ರಲ್ಲಿ ರಂಗರಾಜನ್ ಸಮಿತಿ ಮತ್ತೊಂದು ಬಡತನ ರೇಖೆಯನ್ನು ಗುರುತಿಸುವಂತ ಒಂದು ಮಾನದಂಡಗಳನ್ನ ನಿರ್ಧಾರ ಮಾಡುತ್ತೆ. ಅದರ ಪ್ರಕಾರ ನಗರದಲ್ಲಿ 2011ರ ಸಂದರ್ಭದಲ್ಲಿ ಹೇಳ್ತಿರುವಂತದ್ದು, ನಗರದಲ್ಲಿ 47 ರೂಪಾಯಿ ಪ್ರತಿ ವ್ಯಕ್ತಿಗೆ ಪ್ರತಿದಿನ ಗಳಿಸಿದ್ರೆ ಅವರು ಬಡತನ ರೇಖೆಗಿಂತ ಹೊರಗಿರ್ತಾರೆ. ಗ್ರಾಮೀಣ ಭಾಗದಲ್ಲಿ 32 ರೂಪಾಯಿ ಪ್ರತಿ ವ್ಯಕ್ತಿ ಪ್ರತಿದಿನ ಗಳಿಸಿದ್ರೆ ಬಡತನ ರೇಖೆಗಿಂತ ಹೊರಗಿಡ್ತಾರೆ. ಅಂದ್ರೆ ನಗರದಲ್ಲಿ 1457 ರೂಪಾಯಿ ಪ್ರತಿ ವ್ಯಕ್ತಿ ತಿಂಗಳಿಗೆ ಗಳಿಸಿದ್ರೆ ಅವರು ಬಡತನ ರೇಖೆಗಿಂತ ಹೊರಗಿರ್ತಾರೆ. ಗ್ರಾಮೀಣ ಭಾಗದಲ್ಲಿ 992 ರೂಪಾಯಿ ಪ್ರತಿ ವ್ಯಕ್ತಿ ಪ್ರತಿ ತಿಂಗಳಿಗೆ ಗಳಿಸ್ಬಿಟ್ರೆ ಬಡತನ ರೇಖೆಗಿಂತ ಹೊರಗಿರ್ತಾರೆ. ಅಥವಾ ಒಂದು 5 ಜನರ ಕುಟುಂಬ 7,285 ರೂಪಾಯಿ ಪ್ರತಿ ತಿಂಗಳು ಗಳಿಸ್ಬಿಟ್ರೆ ನಗರ ಭಾಗದಲ್ಲಿ ಅವರು ಬಡತನ ರೇಖೆಗಿಂತ ಹೊರಗೆ ಬಂದ್ಬಿಡ್ತಾರೆ. ಅಥವಾ ಗ್ರಾಮೀಣ ಭಾಗದಲ್ಲಿ 5 ಸದಸ್ಯರ ಕುಟುಂಬ ಪ್ರತಿ ತಿಂಗಳಿಗೆ 4,960 ಕೋಟಿ 4,960 ರೂಪಾಯಿ ಗಳಿಸ್ಬಿಟ್ರೆ ಅವರು ಬಡತನ ರೇಖೆಗಿಂತ ಹೊರಗೆ ಬಂದ್ಬಿಡ್ತಾರೆ ಎನ್ನುವಂತಹ ವರದಿಯನ್ನ, ಮಾನದಂಡಗಳನ್ನ ಆಗಿನ ರಂಗರಾಜನ ಸಮಿತಿ ಕೊಡುತ್ತೆ. ಮತ್ತು ಈ ರಂಗರಾಜನ ಸಮಿತಿಯ ಪ್ರಕಾರ 2011ರಲ್ಲಿ 29.5% ಬಡತನ ಇದೆ ಅಂತ ಹೇಳಿ, ಹತ್ತತ್ರ 39 ಕೋಟಿ ಬಡತನ ಇದೆ ಅಂತ ಹೇಳ್ಬಿಟ್ಟು ರಂಗರಾಜನ ಸಮಿತಿ ಹೇಳುತ್ತೆ. ಆದ್ರೆ ಈಗ ಮೋದಿ ಅವರು ಹೇಳ್ತಿರುವಂತದ್ದು ಈಗ ಬಡತನ ಕೇವಲ 3 ಕೋಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅವತ್ತು ವಿಶ್ವ ಬ್ಯಾಂಕಿನ ವರದಿ ಕೊಟ್ಟಿದೆ 2011ರಿಂದ ಈ 11-12ರಿಂದ 2022-23 ಅವಧಿಯಲ್ಲಿ ಕೊಟ್ಟಿದ್ದಾರೆ. ಎಕ್ಸ್ಟ್ರೀಮ್ ಪಾವರ್ಟಿ ಅಂತ ಏನ್ ಕೇಳ್ತಾರೆ, ತೀವ್ರವಾದ ಬಡತನ ಅಂತ ಏನಿದೆಯಲ್ಲ, ಅಥವಾ ತೀವ್ರವಾದ ಬಡತನವು 16.2% ಏನಿತ್ತು 2011-12ರಲ್ಲಿ, 2022-23 ಹೊತ್ತಿಗೆ 2.3%ಗೆ ಬಂದಿದೆ. ಅಂದ್ರೆ 25-28 ಕೋಟಿ ಜನಸಂಖ್ಯೆ ಬಡತನದಿಂದ 2.3 ಅಥವಾ 3.8 ಅಥವಾ 3.5 ಕೋಟಿ ಜನಸಂಖ್ಯೆ ಬಡತನಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಯೂ ಸಹ ಅವರು ಮಾನದಂಡ ಮಾಡುವಂತದ್ದು ಆ ವೆಚ್ಚದ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್, ಖರ್ಚು ವೆಚ್ಚದ ಆಧಾರದಲ್ಲಿ ಮಾನದಂಡವಾಗಿ ಬಳಸ್ತಾ ಇದ್ದಾರೆ ಹೊರತಾಗಿ ಆದಾಯವನ್ನಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದೀವಿ, ನೀವು ಖರ್ಚು ವೆಚ್ಚವನ್ನ ಮಾನದಂಡವಾಗಿ ಬಳಸಿದ್ರೆ ಅದು ಎಲ್ಲಿಗೂ ನಿಮಗೆ ಬಡತನ ರೇಖೆಯನ್ನು ಗುರುತಿಸೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಬಹಳ ಮುಖ್ಯವಾಗಿ ಇಲ್ಲಿ ಇವರು ಸರ್ಕಾರ ಹೇಳುವಂತದ್ದು ಏನು ಅಂತಂದ್ರೆ, ಹೇಗೆ ಪ್ರತಿದಿನ 47 ರೂಪಾಯಿ ಅಥವಾ ಪ್ರತಿ ತಿಂಗಳು ಪ್ರತಿ ವ್ಯಕ್ತಿಗೆ 1400 ರೂಪಾಯಿ ಸಾಕಾಗತ್ತೆ ಅಂತ ಹೇಳೋದು, ನಾವು ಏನ್ ಕಲ್ಯಾಣ ಯೋಜನೆ ರೂಪಿಸಿದೀವಲ್ಲ, ಗ್ಯಾರಂಟಿ ಕೊಡ್ತಾ ಇದೀವಲ್ಲ, ಪಡಿತರಗಳು ಕೊಡ್ತಾ ಇದೀವಿ, ಅಕ್ಕಿ ಕೊಡ್ತಾ ಇದೀವಿ, ಧಾನ್ಯ ಕೊಡ್ತಾ ಇದೀವಿ, ಉಚಿತ ಸಮವಸ್ತ್ರ, ಇವೆಲ್ಲವನ್ನು ಪರಿಗಣಿಸಿದಾಗ ಅವನಿಗೆ 1400 ರೂಪಾಯಿ ಸಾಕಾಗತ್ತೆ ಅಂತ ಹೇಳುತ್ತೆ. ಇದು ಕೂಡ ಬಹಳ ಅಮಾನವೀಯ ಅಂತ ಹೇಳುತ್ತೆ. ಯಾಕಂತಂದ್ರೆ ಇಲ್ಲಿ ಆದಾಯ ಆಮೇಲೆ ಅಥವಾ ಇನ್ನೊಂದು ನಾವು ಹೇಳ್ಬೇಕಾದ್ರೆ ಏಪ್ರಿಲ್ 2025ರಲ್ಲಿ EPW ಏನೊಂದು ವರದಿ ಕೊಟ್ಟಿತ್ತು, EPW ಬಂದಂತ ವರದಿಯ ಪ್ರಕಾರ 2011-12ರಿಂದ 25 ಕೋಟಿ ಜನಸಂಖ್ಯೆ ಬಡತನದಲ್ಲಿತ್ತು. 2022-23ರಲ್ಲಿ ಅದು 22.5 ಕೋಟಿಗೆ ಇಳಿದಿದೆ. ಅದು ಹತ್ತತ್ರ ಕೇವಲ 3 ಕೋಟಿ ಜನಸಂಖ್ಯೆಯಷ್ಟು ಬಡತನ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದೆ. ಇದು ಕೂಡ ನಾವು ಪರಿಗಣಿಸಬೇಕಾಗತ್ತೆ. ಯಾಕೆ EPW ವರದಿ ಕೇವಲ 3 ಕೋಟಿ ಜನಸಂಖ್ಯೆ ಬಡತನದಿಂದ ಕೆಳಗೆ ಹೊರಗೆ ಬಂದಿದ್ದಾರೆ ಅಂತ ಹೇಳ್ತಾ ಇದೆ, ಆದ್ರೆ ಸರ್ಕಾರದ ವರದಿ 25 ಕೋಟಿ ಬರ ಜನಸಂಖ್ಯೆ ಬಡತನದ ಹೊರಗೆ ಬಂದಿ ಅಂತ ಹೇಳ್ತಾ ಇದೆ ಅನ್ನೋದನ್ನು ನಾವು ಎರಡರ ಸತ್ಯಾಂಶಗಳನ್ನು ಕೂಡ ಪರಿಶೀಲಿಸಬೇಕಾಗತ್ತೆ. ಕ್ರೆಡಿಬಿಲಿಟಿ ಕೂಡ ನಾವು ಕಂಡ್ಕೊಳ್ಬೇಕಾಗತ್ತೆ. ಮತ್ತು ಇನ್ನೊಂದು ಸರ್ಕಾರದ ಅಂಕಿಅಂಶಗಳ ಬಗ್ಗೆ ಅನುಮಾನ ಬರುವಂಥದ್ದು ಯಾಕೆ ಅಂತಂದ್ರೆ, ಅವರು 2011-12ರ ನಂತರ 2022-23ರವರೆಗೆ ಎಲ್ಲಿಯೂ ದತ್ತಾಂಶ ಸಂಗ್ರಹಣೆ ಮಾಡಲಿಲ್ಲ, ಎಲ್ಲಿಯೂ ಅಳತೆ ಮಾಡಲಿಲ್ಲ. ಅಂದ್ರೆ ಈ ಬಡತನ ರೇಖೆಯನ್ನು ಅಳೆಯುವುದಕ್ಕೆ 5 ವರ್ಷಗಳಿಗೊಮ್ಮೆ ನಾವು ಮೌಲ್ಯಮಾಪನ ಮಾಡ್ಬೇಕಾಗತ್ತೆ. 5-5 ವರ್ಷಕ್ಕೊಂದ್ಸಲ ಮೌಲ್ಯ, ಯಾಕಂದ್ರೆ ಅದು ಹೆಚ್ಚು ಕಡಿಮೆ ಏರಿಳಿತವಿರುತ್ತದೆ. ಆದಾಯದಲ್ಲಿ ಏರಿಳಿತವಿರುತ್ತೆ, ಖರ್ಚು ವೆಚ್ಚದಲ್ಲಿ ಏರಿಳಿತವಿರುತ್ತೆ, ಅನೇಕ ರೀತಿಯ ಸಂಕೀರ್ಣತೆಗಳಿರೋದ್ರಿಂದ ಪ್ರತಿ 5 ವರ್ಷಕ್ಕೊಮ್ಮೆ ನಾವು ಮೌಲ್ಯಮಾಪನ ಅಳತೆ ಮಾಡ್ಬಿಟ್ಟು ನಾವು ಬಡತನ ರೇಖೆ ನಿರ್ಧರಿಸಬೇಕಾಗತ್ತೆ. ಅದು ಇವರು 10 ವರ್ಷಗಳ ನಂತರ, ಅಂದ್ರೆ 10 ವರ್ಷಗಳ ಹಿಂದಿನ ಮಾನದಂಡಗಳನ್ನ 10 ವರ್ಷಗಳ ನಂತರದ ಮಾನದಂಡಗಳ ಜೊತೆ ಹೋಲಿಸ್ಬಿಟ್ಟು ಇವರು ಬಡತನ ರೇಖೆಗಿಂತ ಹೊರಗೆ ತಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ಬಹಳ ಲೋಪದೋಷಗಳಿಂದ ಕೂಡಿದೆ ಅಂತ ಹೇಳ್ಬೇಕಾಗತ್ತೆ. ಆದ್ರೆ ಮತ್ತೆ ಮತ್ತೆ ಹೇಳ್ಬೇಕಾಗಿರೋದು, ಬಡತನವನ್ನು ಅಳೆಯುವುದು ಮಾನದಂಡ ಖರ್ಚು ವೆಚ್ಚವಲ್ಲ, ಮತ್ತೆ ನಾವು ಅಳಿಬೇಕಾಗಿರೋದು ಬಹು ಆಯಾಮದ ಬಡತನಗಳನ್ನ. ಅಂದ್ರೆ ಇಲ್ಲಿ ಪೌಷ್ಟಿಕತೆ ಎಷ್ಟಿದೆ, ಶಿಕ್ಷಣ ಇದೆಯಾ, ಆರೋಗ್ಯ ಇದೆಯಾ. ಅಂದ್ರೆ ಇಲ್ಲಿ ನೋಡಿ, ಆರೋಗ್ಯವನ್ನು ನೀವು ಉದಾಹರಣೆಗೆ ಪರಿಗಣಿಸೋದಾದ್ರೆ ಇವತ್ತಿಗೂ ಬಡವರಿಗೆ ಯಾವುದೇ ಒಂದು ಸಣ್ಣ ಸಣ್ಣ ಕಾಯಿಲೆ ಬಂದ್ರೆ ಕೂಡ ಅವ್ರು ಖಾಸಗಿ ಆಸ್ಪತ್ರೆಗೆ ಹೋಗಿ ಆರೋಗ್ಯವನ್ನ ಗುಣಪಡಿಸಲಿಕ್ಕೆ ಸಾಧ್ಯವಿಲ್ಲದಂತಹ ಸ್ಥಿತಿ ಇದೆ. ಇದು ಕೂಡ ಬಡತನ ರೇಖೆಗೆ ಪರಿಗಣಿಸಲ್ಪಡಬೇಕಾಗತ್ತೆ. ಮತ್ತು ಒಂದು ಬಾಣಂತಿ ಒಂದು ಒಳ್ಳೆ ಸುಸಜ್ಜಿತವಾದ ಆಸ್ಪತ್ರೆಗೆ ಹೋಗ್ಬಿಟ್ಟು ಒಬ್ಬ ಗರ್ಭಿಣಿ ಹೆಂಗಸು ಹೆರಿಗೆ ಮಾಡಿಸಿಕೊಳ್ಳುವಂತಹ ಸ್ಥಿತಿಯಲ್ಲಿಲ್ಲ, ಅವರು ಇವತ್ತಿಗೂ ಅತ್ಯಂತ ಬಡತನದಲ್ಲಿದ್ದಾರೆ. ಇದು ಕೂಡ ಬಡತನ ರೇಖೆಯನ್ನು ಮೌಲ್ಯಮಾಪನದಲ್ಲಿ ಪರಿಗಣಿತ ಆಗ್ಬೇಕಾಗತ್ತೆ. ಆದ್ರೆ ಇದು ಸಹ ಎಲ್ಲಿಯೂ ಪರಿಗಣಿತ ಆಗ್ತಿಲ್ಲ. ಮತ್ತು ಬಹಳ ಮುಖ್ಯವಾಗಿ ಅಸಮಾನತೆ ಇದೆಯಲ್ಲ, ಆದಾಯದ ಅಸಮಾನತೆ, ಬಡತನದ ಇದು ಸಂಪತ್ತಿನ ಅಸಮಾನತೆ, ಇದು ಕೂಡ ಬಡತನವನ್ನು ಅಳೆಯುವ ಮಾನದಂಡಗಳಲ್ಲಿ ಬಳಕೆ ಆಗಬೇಕು. ಯಾಕಂದ್ರೆ ಇವತ್ತು ಭಾರತದಲ್ಲಿ ಈ LPG ಏನಾಗಿದೆ, ಗ್ಲೋಬಲೈಸೇಷನ್ ನವೋದೀಕರಣ ನಂತರ 10% ಶ್ರೀಮಂತರ, ಅತಿ ಶ್ರೀಮಂತರ ಬಳಿ ದೇಶದ 52% ಸಂಪತ್ತಿದೆ. ಆದ್ರೆ 50% ಜನಸಂಖ್ಯೆಯ ಬಳಿ ಕೇವಲ ಸರಾಸರಿ 3.5 ಲಕ್ಷ ಸಂಪತ್ತಿದೆ ಅಂತ ಇಂತಹ ಅಸಮಾನ ಸಂಪತ್ತಿನ ಹಂಚಿಕೆಯ ಸಂದರ್ಭದಲ್ಲಿ ಇದು ಸಹ ಬಡತನವನ್ನು ಅಳೆಯುವ ಮಾನದಂಡಗಳಲ್ಲಿ ಒಂದಾಗಬೇಕಾಗುತ್ತೆ. ಆದ್ರೆ ಬಡತನ ಅಳೆಯುವ ಮಾನದಂಡಗಳಲ್ಲಿ ಇವು ಯಾವುದೂ ಒಳಗೊಳ್ಳೋದಿಲ್ಲ. ಕೇವಲ ಖರ್ಚು ವೆಚ್ಚ, ಎಕ್ಸ್ಪೆಂಡಿಚರ್, ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಮಾತ್ರ ಬಳಸ್ತಾ ಇದ್ದಾರೆ. ಇದು ಬಹಳ ತಪ್ಪಾದಂತಹ, ಹಾದಿ ತಪ್ಪಿಸುವಂತಹ ಅಳತೆಗೋಲಾಗಿದೆ. ಸರ್ಕಾರ ಇನ್ನಾದ್ರೂ ರಾಜಕೀಯ ಮಾಡೋದು ಬಿಟ್ಬಿಟ್ಟು ನಿಜವಾದ ಜನಸಂಖ್ಯೆ ಎಷ್ಟು ಬಡತನದಲ್ಲಿದೆ ಅನ್ನುವುದನ್ನು ಆಧರಿಸಿ ಕಲ್ಯಾಣ ಯೋಜನೆಗಳನ್ನ, ಅವರ ಸಬಲೀಕರಣವನ್ನು ರೂಪಿಸಬೇಕಂತ ನಾವು ಕೇಳ್ಕೊಳ್ಬೇಕಾಗುತ್ತೆ. ಇನ್ನು ಬಹಳ ಮುಖ್ಯವಾಗಿ 10-14 ವರ್ಷಗಳಾಯ್ತು ಇದನ್ನು ಜನಗಣತಿ ನಡೆದಿಲ್ಲ. ಅಂದ್ರೆ ಇವತ್ತಿಗೆ ನಾವು ಬಡತನ ರೇಖೆಯನ್ನು ನಿರ್ಧರಿಸುವಂತದ್ದು 2011ರ ಜನಗಣತಿ ಆಧಾರದಲ್ಲಿ. ಆದ್ರೆ ಕಳೆದ 15 ವರ್ಷಗಳಲ್ಲಿ ಸುಮಾರು 12 ಕೋಟಿ ಜನಸಂಖ್ಯೆ ಹೆಚ್ಚಾಗಿದೆ. 12 ಕೋಟಿ ಜನಸಂಖ್ಯೆ ಇವತ್ತು ಇವರ ಮೌಲ್ಯಮಾಪನದಲ್ಲಿ, ಇವರ ಸಮೀಕ್ಷೆಯಲ್ಲಿ ಬರೋದೇ ಇಲ್ಲ. ಹಾಗಿದ್ರೆ ಇವರು ಯಾವ ರೀತಿ ಬಡತನ ರೇಖೆಯನ್ನು ನಿರ್ಧರಿಸ್ತಾರೆ? ಈ 12 ಕೋಟಿ ಜನಸಂಖ್ಯೆಯನ್ನು ಸಮೀಕ್ಷೆಯಲ್ಲಿ ಒಳಗೊಂಡಿಲ್ವೋ ಅವರೆಲ್ಲ ಬಡವರಾಗಿದ್ದರು ಅಥವಾ ಅಥವಾ ಮಧ್ಯಮ ವರ್ಗದಲ್ಲಿದ್ದಾರೋ ಅಥವಾ ಶ್ರೀಮಂತರಾಗಿದ್ದಾರೋ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಹೀಗಾಗಿ ಯಾವುದೂ ಸರಿ ಇಲ್ಲದಿರುವಂತಹ ಸಂದರ್ಭದಲ್ಲಿ ಹಾದಿ ತಪ್ಪಿಸುವಂತಹ ಅಂಕಿಅಂಶಗಳು, ದತ್ತಾಂಶಗಳನ್ನು ಆಧರಿಸ್ಬಿಟ್ಟು ನಾವು ಬಡತನ ರೇಖೆಯನ್ನು ನಿರ್ಧರಿಸಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಅಗಾಧವಾದ ಅಸಮಾನತೆ ಇದೆ, ಅಗಾಧವಾದ ಸಂಪತ್ತಿನ ಅಸಮಾನ ಹಂಚಿಕೆ ಇದೆ, ಇಲ್ಲಿ ಬಡತ ಅಪೌಷ್ಟಿಕತೆ ಇದೆ. ಇವೆಲ್ಲವನ್ನು ನಾವು ಪರಿಗಣಿಸ್ಬಿಟ್ಟು ಬಡತನ ರೇಖೆಯನ್ನು ನಿರ್ಧರಿಸಬೇಕು ಅಂತ ನಾವು ಸರ್ಕಾರವನ್ನು ಒತ್ತಾಯಿಸಬೇಕು ಅಂತ ಈ ಮೂಲಕ ನಮಸ್ಕಾರ.